ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ಕ್ಷೇತ್ರದ ಮ್ಯಾಟರ್ ಸಂಸ್ಥೆ ಬೆಂಗಳೂರಿನಲ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಹಬ್ ಅನ್ನು ಆರಂಭಿಸಿದೆ. ಬಿಟಿಎಂ ನಡೆದ ಎರಡನೇ ಹಂತದ ನೂರು ಅಡಿ ರಿಂಗ್ ರಸ್ತೆಯಲ್ಲಿರುವ ಮ್ಯಾಟರ್ನ ಹೊಸ ಎಕ್ಸ್ಪೀರಿಯನ್ಸ್ ಕೇಂದ್ರವನ್ನ ಶಾಸಕ ಸಿ ಕೆ ರಾಮಮೂರ್ತಿ ಅವರು ಸೋಮವಾರ, ಅಂದ್ರೆ ಇವತ್ತು ಉದ್ಘಾಟಿಸಿದ್ರು. ಇದರೊಂದಿಗೆ ಮ್ಯಾಟರ್ ಸಂಸ್ಥೆಯು ದಕ್ಷಿಣ ಭಾರತದಲ್ಲಿ ತನ್ನ ಅಸ್ತಿತ್ವವನ್ನು ಇನ್ನೂ ವಿಸ್ತೀರ್ಣಗೊಳಿಸಿದೆ. ಇನ್ನು ಹೊಸ ಮ್ಯಾಟರ್ ಎಕ್ಸ್ಪೀರಿಯನ್ಸ್ ಹಬ್ನಲ್ಲಿ ಮ್ಯಾಟರ್ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳಲ್ಲಿರುವ ತಂತ್ರಜ್ಞಾನಗಳನ್ನು ಅರ್ಥ ಮಾಡಿಕೊಂಡು ಅನುಭವ ಪಡೆಯುವ ಮತ್ತು ವಾಹನಗಳನ್ನು ಬುಕ್ ಮಾಡುವ ಅವಕಾಶ ಕಲ್ಪಿಸಲಾಗ್ತಿದೆ. ಮ್ಯಾಟರ್ನ ಸಹ ಸಂಸ್ಥಾಪಕ ಮತ್ತು ಗ್ರೂಪ್ನ ಸಿಡಿಒ ಶರಣ್ ಬಾಬು ಅವರು, ಇನ್ನೊಬ್ಬ ಸಹ ಸಂಸ್ಥಾಪಕ ಮತ್ತು ಗ್ರೂಪ್ನ ಸಿಇಒ ಅರುಣ್ ಪ್ರತಾಪ್ ಸಿಂಗ್, ಹಾಗೆ ಮಾರಾಟ ವಿಭಾಗದ ಉಪಾಧ್ಯಕ್ಷರಾದ ವಿಲ್ಲಿ ಚಂಗಪ್ಪ ಮತ್ತು ಡೀಲರ್ಶಿಪ್ನ ಪಡೆದಿರುವ ಚಿರಾಗ್ ಬಾಗ್ನ ಉಪಸ್ಥಿತರಿದ್ದರು. ಭಾರತದ ಮೊದಲ ಗಿಯರ್ಡ್ ಎಲೆಕ್ಟ್ರಿಕ್ ಬೈಕ್ ಆಗಿರುವ ಮ್ಯಾಟರ್ ಏರಾ ಬೈಕ್ನ ಅನುಭವ ಕೇಂದ್ರದ ಮುಖ್ಯ ಆಕರ್ಷಣೆಯಾಗಿದ್ದು, ಮ್ಯಾಟರ್ ಏರಾ ಬೈಕಿಗೆ ದೇಶದಾದ್ಯಂತ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ. ವಿನ್ಯಾಸ, ಸಾಮರ್ಥ್ಯ ಮತ್ತು ಸುಸ್ಥಿರತೆಯಲ್ಲಿರುವ ಮ್ಯಾಟರ್ ಏರಾ ರೈಡಿಂಗ್ ಅನುಭವ ನೀಡಲಿದ್ದು, ಸಾಂಪ್ರದಾಯಿಕ ಬೈಕ್ಗಳಿಗೆ ಸಮರ್ಥ ಪರ್ಯಾಯ ಎನಿಸಿದೆ. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮ್ಯಾಟರ್ನ ಸ್ಥಾಪಕ ಮತ್ತು ಸಿಇಒ ಮೋಹನ್ ಲಾಲ್ ಬಾಯ್ ಅವರು, ಭಾರತದ ವಿಜ್ಞಾನತೆಗೆ ಕ್ಷೇತ್ರದಲ್ಲಿ ಬೆಂಗಳೂರು ಮುಂಚೂಣಿಯಲ್ಲಿದೆ. ಇದಕ್ಕೆ ಪೂರಕವಾಗಿ ನಮ್ಮ ಹೆಜ್ಜೆ ಗುರುತುಗಳನ್ನು ಇಲ್ಲಿ ಮೂಡಿಸುವ ಮೂಲಕ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಎಲೆಕ್ಟ್ರಿಕ್ ಮೊಬೈಲಿಟಿ ಗ್ರಾಹಕರಿಗೆ ದೊರೆಯುವಂತೆ ಮಾಡುತ್ತಿದ್ದೇವೆ. ಎಕ್ಸ್ಪೀರಿಯನ್ಸ್ ಹಬ್ ಕೇವಲ ಶೋರೂಮ್ಗೆ ಸೀಮಿತಗೊಳ್ಳದೆ ಗ್ರಾಹಕರಿಗೆ ಹೊಸ ವಾಹನದ ಕುರಿತು ಸೂಕ್ತ ತಿಳುವಳಿಕೆ, ಅನ್ವೇಷಣೆಯನ್ನು ಮತ್ತು ಸಬಲೀಕರಣಕ್ಕೆ ಅವಕಾಶ ನೀಡಲಾಗ್ತಿದೆ ಎಂದು ತಿಳಿಸಿದರು. ಇನ್ನು ಡೀಲರ್ ಪ್ರಿನ್ಸಿಪಾಲ್ ಚಿರಾಗ್ ಬಾಗ್ನ ಮಾತನಾಡಿ, ಮ್ಯಾಟರ್ ಜೊತೆ ಕೈಜೋಡಿಸಲು ನನಗೆ ಅತೀವ ಸಂತೋಷ ವ್ಯಕ್ತಪಡಿಸ್ತೇನೆ. ಏರಾ ಎಲೆಕ್ಟ್ರಿಕ್ ಬೈಕ್ ಗ್ರಾಹಕಗಳನ್ನ ಕುತೂಹಲ ಮೂಡಿಸುತ್ತಿದೆ. ಹೊಸ ಅನುಭವ ಕೇಂದ್ರ ಹಾಗೂ ಈ ಪ್ರದೇಶದಲ್ಲಿ ಸಮಾನ ಆಸಕ್ತ ಗ್ರಾಹಕರ ಸಮುದಾಯವನ್ನ ಸೃಷ್ಟಿಸುವುದರಲ್ಲಿ ಸಂಶಯವಿಲ್ಲ ಅಂತ ಖಡಾಖಂಡಿತವಾಗಿ ಆ ಒಂದು ಭರವಸೆಯಲ್ಲಿ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು.
ಬಿ ಟಿ ಎಂ ಲೇಔಟ್ನಲ್ಲಿ ಜಾಫ್ನಾ ಫ್ಯಾಮಿಲಿ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲ ಮೊಟ್ಟ ಮೊದಲ ಬಾರಿಗೆ ಮ್ಯಾಟರ್ ಇ ವಿ ಸಂಸ್ಥೆಯನ್ನು ಇವತ್ತು ಓಪನ್ ಮಾಡ್ತಾ ಇದೆ. Heartly congratulation of the family. First time in South India open ಮಾಡ್ತಾ ಇರೋ ದೃಷ್ಟಿಯಿಂದ ವೆರಿ ಹ್ಯಾಪಿ.
ಇವತ್ತಿನ ಒಂದು ಪೊಲ್ಯೂಷನ್ ಪ್ರಾಬ್ಲಮ್ಸ್ಗೆ ಇಂಥ ಇ ವಿ ಮೋಟಾರ್ಸ್ಗಳು ಭಾಳ ಅಗತ್ಯ ಇದೆ. ಭಾಳ ಒಂದು ಒಳ್ಳೆಯ ಒಂದು ವಾಹನ ಇದು. ಆ ದೃಷ್ಟಿಯಿಂದ ಇವತ್ತು ನಾನು ವಾಹನ ಕೂಡ ಸಂತೋಷವಾಗಿ ಉದ್ಘಾಟನೆಯನ್ನು ಮಾಡಿದ್ದೀನಿ. ಇಡೀ ಅವರ ಕುಟುಂಬದಲ್ಲಿ ಬಹುಶಃ ಬೆಂಗಳೂರಿನಲ್ಲಿ ಫಸ್ಟು, ಸೌತ್ ಇಂಡಿಯಾದಲ್ಲೇ ಫಸ್ಟ್ ಇದೆ ಅವು ಮಾಡಿದ್ದಾರೆ. ಮುಂದೆ ಬೆ ಇಡೀ ಬೆಂಗಳೂರಿನಲ್ಲಿ ಒಂದು ಕೋಟಿ ಒಂದು ಕ್ರೋರ್ ವೆಹಿಕಲ್ ಇವತ್ತು ಮೂಮೆಂಟ್ ಇರ್ತದೆ. In Bangalore every day one crore vehicles movement. But two wheeler more than sixty five thousand two wheelers ಎಲ್ಲವೂ ಕೂಡ ಪೆಟ್ರೋಲ್ ವೆಹಿಕಲ್ಸ್ಗಳು. ಸೊ ನಾವು ಪೊಲ್ಯೂಷನ್ನ ನಾವು ಚೇಂಜ್ ಮಾಡ್ಕೋಬೇಕು, ಎಲ್ಲ ಒಂದು ಗ್ರೀನರಿ ಮಾಡಬೇಕು ಅಂತಂದರೆ ಸೊ ಇ ವಿ ವೆಹಿಕಲ್ಸು ಭಾಳ ಅಗತ್ಯ ಇದೆ. ಆ ದೃಷ್ಟಿಯಿಂದ ಅವರಿಗೆ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಶುಭವಾಗಲಿ, ಬಿಸ್ನೆಸ್ ಕೂಡ ಚೆನ್ನಾಗಾಗಲಿ. ನಮ್ಮ ಸ್ನೇಹಿತರು ಕೂಡ ಒಂದು ಒಳ್ಳೆಯ ಹಾಡನ್ನು ಕೊಳಲನ್ನು ಹೇಳಿದ್ದಾರೆ, ಭಾಳ ಅತ್ಯುತ್ತಮವಾಗಿದೆ. ಎಲ್ಲವೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಉದ್ಘಾಟನೆಯನ್ನು ಸಂತೋಷದಿಂದ ಮಾಡಿದ್ದೀವಿ. ಆ ಕಂಪ್ನಿ ಕೂಡ ಒಂದಲ್ಲ ಎರಡಲ್ಲ, ಇಡೀ ಬೆಂಗಳೂರಿನಲ್ಲಿ ಕೂಡ ನಾಲ್ಕೈದು ಕಂಪ್ನಿ ಕಂಪ್ನಿಗಳು ಓಪನ್ ಮಾಡಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
Namaskara Bengaluru. My name is Sharan Babu. I am one of the founders at Matter, and Matter has been a company that has been founded in twenty nineteen, and we've been working really hard to put together one of the best electric motorcycles that you can get in the market today. And we're very proud and happy to have launched it in Bangalore today. And I'm hoping that we would get a lot of positive response here. We've already been getting a lot of positive response and a lot more to come. Uh, we've been working out the Era, Matter Era, which is the world's first uh, motor, electric motorcycle with a manual gearbox as well as liquid cooling. And it has an onboard charger as well, which can be charged at anywhere with a five amp plug. And it's also a very smart and connected vehicle. It has navigation inbuilt, it has uh, four G inbuilt, and it also connects seamlessly with your mobile phone, making your digital life extremely connected to the vehicle as well. And uh, the vehicle also is available in five colors today and two variants, and we are planning to get a lot more vehicles into the market very soon, and you can watch out for more.
What is the price?
The price of the vehicle right now is one eighty-five, and it will be on road around two lakhs.
Mileage?
Uh, so the vehicle is certified for currently one hundred seventy-two kilometers on road, and it provides a real world range of around one hundred twenty-five kilometers. Uh, the motor is around eleven and a half kilowatt in power, and it does a zero to forty in two point four seconds, which is unbelievably accelerating. It has three modes, Eco, City and Sports, and Sports is absolutely fun to ride in.
Charging duration?
Uh, so the vehicle charges out of a five amp plug. So any five amp plug where you charge your phone is where you can charge the vehicle in, and it charges, does a zero to eighty in five hours and a full charge in six hours. So it's pretty easy for you to charge at home. We also have fast charger support that you can see over here. This gets you, uh, to zero to eighty in one point five hours and a full charge in around two and a half hours. And the vehicle also has a very interesting boot space, if you see, which you don't really see in, in most motorcycles. That's also available, and is an extremely comfortable and easy vehicle for the, uh, city roads.
ನಮಸ್ಕಾರ, ಚಿರಾಗ್ ಬಾಫ್ನಾ ಬೆಂಗಳೂರಿಂದ. ಇನ್ಫಿನಿ ಮೋಟರ್ಸ್ ಅಂತ ನಮ್ಮ showroom. Matter experience hub B T M ಲೇಔಟಲ್ಲಿದೆ. India south ಇಂಡಿಯಾದು first matter showroom open ಆಗಿದೆ ಇವತ್ತು. ಗಾಡಿ ಅಂದರೆ it's just one truly a marvel. It's an experience to ride. If you ride the vehicle in sports mode, comes with three modes: eco, city and sports. Sports sports ಮೋಡಲ್ಲಿ ride ಮಾಡಿದರೆ ಒಂದು two hundred C C two fifty C C bike ride ಮಾಡೋ ಆ ಥರ ಫೀಲ್ ಬರುತ್ತೆ ನಿಮಗೆ. ನಿಮಗೆ range one thirty one twenty to one thirty real world range ಸಿಗುತ್ತೆ ಒಂದು ಚಾರ್ಜಲ್ಲಿ, ಝೀರೋ ಟು ಹಂಡ್ರೆಡ್ ಪರ್ಸೆಂಟ್. ಅದು ಬಿಟ್ಟರೆ ನಿಮಗೆ certified range one seventy two, top speed hundred and five. ನಿಮಗೆ ತ್ರೀ ಮೋಡ್ಸ್ ಬರುತ್ತೆ, ಫೋರ್ ಗಿಯರ್ಸ್ ಬರುತ್ತೆ. ಅಂದರೆ ನಿಮಗೆ ಟ್ವೆಲ್ ಕಾಂಬಿನೇಷನ್ಸ್ ಇರುತ್ತೆ, eco, city, sports and four gears. So ಬನ್ನಿ, ಶೋರೂಮ್ ವಿಸಿಟ್ ಮಾಡಿ, take a test ride and give us a feedback on what you feel about the vehicle. Thank you so much.